ಎಲ್ಲರಿಗೂ ನಮಸ್ಕಾರ. Welcome back to Manassu Aqua and Agri Farming. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್ ನೋಡಿ ಕೃಷಿ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಇದು ಒಂದು ಖುಷಿಯ ವಿಚಾರ ಕೂಡ. ಯೂಟ್ಯೂಬ್ ನೋಡಿ ಮೀನು ಕೃಷಿ ಮಾಡುವವರ ಸಂಖ್ಯೆಯೂ ಸಹ ತುಂಬ ಹೆಚ್ಚಾಗಿದೆ. ಇದಕ್ಕೆ ಕಾರಣ ಏನು ಅಂತ ತಿಳಿಯಲು ಹೋದರೆ, ಯೂಟ್ಯೂಬ್ ಟೈಟಲ್ಸ್ನಲ್ಲಿ ಈ ರೀತಿಯ ಟೈಟಲ್ಗಳನ್ನು ಕೊಟ್ಟಿರ್ತಾರೆ. ಈ ರೀತಿಯ ಟೈಟಲ್ಗಳನ್ನ ನೋಡಿ ಯುವ ರೈತರು ನಾವು ಸಹ ಲಕ್ಷ ಲಕ್ಷ ಸಂಪಾದನೆ ಮಾಡಬೇಕು ಎಂಬ ಆಸೆಯಿಂದ ಮೀನು ಕೃಷಿಗೆ ಕಾಲಿಡುತ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಯಾವ ರೀತಿ ಟೈಟಲ್ ಕೊಟ್ಟಿರ್ತಾರಪ್ಪ ಅಂತಂದರೆ, ಮಳೆ ನೀರು ನಿಂತಲ್ಲೇ ಮೀನು ಸಾಕಾಣಿಕೆ ಮಾಡಿ ಲಕ್ಷ ಲಕ್ಷ ಲಾಭ ಮಾಡಿ, ಆರು ಲಕ್ಷ ಬಂಡವಾಳ ಆರು ತಿಂಗಳಿಗೆ ಲಾಭದ ಸಹಿತ ಬಂಡವಾಳ ವಾಪಸ್, Murrel ಮೀನು ಸಾಕಾಣಿಕೆ ಮಾಡಿ ಎಂಟು ತಿಂಗಳಿಗೆ ಹದಿನಾರು ಲಕ್ಷ ಲಾಭ, ಬಯೋಫ್ಲಾಕ್ ಸಿಸ್ಟಮ್ ಮೀನು ಸಾಕಾಣಿಕೆ ಮಾಡಿ ಆರು ತಿಂಗಳಿಗೆ ಆರು ಲಕ್ಷ ಲಾಭ. ಈ ಥರದ ಟೈಟಲ್ ನೋಡಿ ಮೀನು ಕೃಷಿಗೆ ಬರುವವರ ಸಂಖ್ಯೆ ಹೆಚ್ಚಾಗಿದೆ. ಏಕೆಂದರೆ ನಾವು ಸಮೇತ ಮೀನು ಕೃಷಿ ಮಾಡಿ ಲಕ್ಷ ಲಕ್ಷ ಲಾಭ ಸಂಪಾದನೆ ಮಾಡಬೇಕು ಅಂತ ಯುವ ರೈತರು ಈ ಯೂಟ್ಯೂಬ್ ನೋಡಿ ಮೀನು ಕೃಷಿಗೆ ಕಾಲಿಡುತ್ತಿದ್ದಾರೆ. ಮೀನು ಕೃಷಿ ಮಾಡುವುದಕ್ಕಿಂತ ಮುಂಚೆ ನಾವು ಕಾಸ್ಟ್ ಎಕ್ಸ್ಪೆಂಡಿಚರ್ ಏನು ಬರುತ್ತೆ ಅನ್ನೋದನ್ನ ಮೊದಲು ತಿಳ್ಕೊಬೇಕಾಗುತ್ತೆ. ಇಲ್ಲಿ ಎರಡು ಥರದ ಖರ್ಚು ಬರುತ್ತೆ. ಒಂದು ಇನಿಷಿಯಲ್ ಇನ್ವೆಸ್ಟ್ಮೆಂಟ್, ಇನ್ನೊಂದು ರನ್ನಿಂಗ್ ಕಾಸ್ಟು. ಸೊ ಇನಿಷಿಯಲ್ ಇನ್ವೆಸ್ಟ್ಮೆಂಟಲ್ಲಿ ಏನೇನು ಬರುತ್ತಪ್ಪ ಅಂತಂದರೆ, ನಿಮಗೆ ಫಸ್ಟು ಜಾಗ ಬೇಕಾಗುತ್ತೆ. ಸೊ ನೀವು ರೈತರಾಗಿದ್ದರೆ ನಿಮ್ಮಲ್ಲಿ ಜಾಗ ಇದ್ದರೆ ಹತ್ತರಿಂದ ಹದಿನೈದು ಕುಂಟೆ ಇದ್ದರೂ ಸಾಕು, ನೀವು ಮೀನು ಕೃಷಿ ಮಾಡ್ಬೋದು. ಈಗ ಒಂದು ಜಾಗ ಇದೆ. ನೆಕ್ಸ್ಟ್ ಎರಡನೇದು ನೀರು, ವಾಟ್ರು ವಾಟರ್ ಸೋರ್ಸ್ ಬೇಕಾಗುತ್ತೆ. ಸೊ ನಿಮ್ಮ ಹತ್ರ ಬೋರ್ವೆಲ್ ಆ ಥರ ಏನಾದರೂ ಇದ್ದರೆ ವರ್ಷ ಪೂರ್ತಿ ನೀರು ಸಿಗೋ ಆಗಿರಬೇಕು. ಹಾಗಿದ್ದರೆ ನೀವು ಮೀನು ಕೃಷಿ ಖಂಡಿತವಾಗೂ ಮಾಡ್ಬೋದು. ನೆಕ್ಸ್ಟು ಮೂರನೇದು ಏನಪ್ಪ ಅಂತ ಅಂದರೆ, ನೀವು ಪಾಂಡ್ ಪ್ರಿಪ್ರೇಷನ್. ಸೊ ನೀವು ಅಂದರೆ ಕೃಷಿಗೆ ಮೀನು ಕೃಷಿ ಮಾಡಲಿಕ್ಕೆ ಪಾಂಡನ್ನ ರೆಡಿ ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ಟಾರ್ಪಲಿನ್ ಹಾಕಿ ಬಯೋಸೆಕ್ಯೂರಿಟಿ ಕೊಟ್ಟು, ಮೇಲ್ಗಡೆಯಿಂದ ಬರ್ಡ್ ಪ್ರೊಟೆಕ್ಷನ್ ಕೊಟ್ಟು, ಮತ್ತು ಸೈಡಲ್ಲಿ ಯಾವುದೇ ರೀತಿಯ ನಾಯಿ ನರಿ ಅದು ಏನು ಒಳಗಡೆ ಬರದೇ ಇರೋ ರೀತಿ ಸೈಡ್ ನೆಟ್ ಕೊಟ್ಕೊಂಡು ಬಯೋಸೆಕ್ಯೂರಿಟಿ ಕೊಡಬೇಕಾಗುತ್ತೆ. ಇದಿಷ್ಟು ಈ ಮೂರು ಸಮೇತ ಇನಿಷಿಯಲ್ ಇನ್ವೆಸ್ಟ್ಮೆಂಟ್. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಕೆಲವೊಬ್ಬರು ಯಾವ ರೀತಿ ಯೋಚನೆ ಮಾಡ್ತಾರೆ ಅಂತಂದರೆ, ಅವ್ರ ಹತ್ರ ಜಾಗ ಇಲ್ಲದೆ ನೀರಿನ ಸೋರ್ಸು ಸಮೇತ ಇಲ್ಲದೆ ಇದ್ದರೂ ಸಹ ನಾವು ಜಾಗವನ್ನು ಲೀಸ್ಗೋ ರೆಂಟ್ಗೋ ಪಡೆದು ಅದರಲ್ಲಿ ಮೀನು ಕೃಷಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನನ್ನ ಅನಿಸಿಕೆ ಪ್ರಕಾರ ಇದು ತಪ್ಪಾಗುತ್ತೆ. ಏಕೆ ಅಂತಂದರೆ ಇಲ್ಲಿ ನಾವು ಜಾಗಕ್ಕೆ ಮತ್ತು ನೀರಿಗೆಲ್ಲ ನಾವು ಪೇಮೆಂಟ್ ಮಾಡಿ, ಅಂದರೆ ದುಡ್ಡು ಕೊಟ್ಬಿಟ್ಟು ಕೃಷಿ ಮಾಡೋದು ಖರ್ಚು ಜಾಸ್ತಿ ಆಗುತ್ತೆ, ನಿಮಗೆ ಲಾಭ ಖಂಡಿತವಾಗಿಯೂ ಸಿಗೋದಿಲ್ಲ. ನೋಡಿ, ನಾನು ಮೂರು ವರ್ಷಗಳಿಂದ Murrel fish farming ಮಾಡ್ತಾಯಿದ್ದು, Murrel ಮೀನು ಕೃಷಿಗೆ ಆಗುವ ಖರ್ಚುಗಳ ಬಗ್ಗೆ ನಾನು ಬೇಕಾದ್ರೆ ನಿಮಗೊಂದು ಸಿಂಪಲ್ಲಾಗಿ ಐಡಿಯಾ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಆರು ಸಾವಿರ Murrel ಮೀನುಗಳು ನೀವು ಸಾಕ್ತೀರಾ ಅಂತ ಅಂದರೆ, ಫಸ್ಟು ಫಾರ್ ಎಕ್ಸಾಂಪಲ್ ನಾಲ್ಕು ಇಂಚಿಂದ ಮರಿ ಮಾರ್ಕೆಟಲ್ಲಿ I think around four rupees an ten ರುಪೀಸ್ಗೆ ಸಾರಿ ಟೆನ್ ರುಪೀಸ್ಗೆ ಸಿಗುತ್ತೆ. ಸೊ ಆರು ಸಾವಿರ ಮರಿಗೆ ನಾಲ್ಕು ಇಂಚಿನ ಮರಿಗೆ ಹತ್ತು ರೂಪಾಯಿ ಹಂಗಾದರೆ ಅರವತ್ತು ಸಾವಿರ ಮರಿಗೆ ಬಂಡವಾಳ ಬೇಕಾಗುತ್ತೆ. Next feed. So ಇಲ್ಲಿ ಫೀಡು ನೀವು ಬಳಸಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಲೋಕಲ್ ಫೀಡ್ ಬಳಸಬೇಡಿ. ಇದಕ್ಕೆ ಯಾಕೆಂದರೆ Murrel ಮೀನಿಗೆ ಮೀನು ಮರಿಗಳಿಗೆ more than forty percent protein ಇರ್ತಕ್ಕಂಥ ಫೀಡ್ ಕೊಟ್ಟರೆ ಮಾತ್ರ ಅವುಗಳ ಬೆಳವಣಿಗೆ ಆಗುತ್ತೆ, ಇಲ್ಲ ಅಂದರೆ ಅವು ಖಂಡಿತವಾಗಿಯೂ ಬೆಳವಣಿಗೆ ಆಗಲ್ಲ. So more than forty percent protein ಇರ್ತಕ್ಕಂಥ ಫೀಡ್ಗಳಲ್ಲಿ ಸ್ಟ್ಯಾಂಡರ್ಡ್ ಕಂಪ್ನಿ ಒಂದು ಮೂರು ನಾಲ್ಕು ಸ್ಟ್ಯಾಂಡರ್ಡ್ ಕಂಪ್ನಿ ಇದೆ, ಅದನ್ನು ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೀವು ಯುನೋಮಿ ಫೀಡ್ ಯೂಸ್ ಮಾಡ್ಬೋದು, ಮತ್ತು ಸ್ಕ್ರೆಟ್ಟಿಂಗ್ ಯೂಸ್ ಮಾಡ್ಬೋದು, ಅಥವಾ ಗ್ರೋವೆಲ್ ಫೀಡ್ ಯೂಸ್ ಮಾಡ್ಬೋದು. ಈಗ ನೋಡಿ, ಅದರದ್ದು ಈಗ ಆರು ಸಾವಿರ ಮರಿಗೆ ನೀವು at least starting from three K ಜಿಯಿಂದ ನಿಮ್ಮ ಕಲ್ಚರ್ ಕಂಪ್ಲೀಟ್ ಆಗುವಷ್ಟೊತ್ತಿಗೆ ಒಂದು ದಿನಕ್ಕೆ ನಲವತ್ತರಿಂದ ನಲವತ್ತೈದು ಕೆ ಜಿವರೆಗೂ ಫೀಡ್ ಕೊಡಬೇಕಾಗತ್ತೆ. ಸೊ ಟೋಟಲ್ ಓವರಾಲು ಆರು ಸಾವಿರ ಮರಿಗೆ ಏನಿಲ್ಲ ಅಂದ್ರೂ ಆರು ಟನ್ನು ಫೀಡ್ ಕೊಡಲೇಬೇಕಾಗುತ್ತೆ. ಸೊ ಇದು ಫೀಡ್ ಕಾಸ್ಟ್ ಆಗುತ್ತೆ. ನೆಕ್ಸ್ಟ್ ಮೆಡಿಸಿನ್ ಮೆಡಿಸಿನ್ನು ಸೊ ಸಾಮಾನ್ಯವಾಗಿ ನಾವು ಇದಕ್ಕೆ ಯಾವುದೇ ರೀತಿ ಕಾಯಿಲೆ ಬರದೇ ಇರಲಿ ಅಂತ ಪ್ರಿಕಾಷನರಿ ಮೆಡಿಸಿನ್ಸ್ ಕೊಡ್ತಾ ಇರ್ತೀವಿ. ಸೊ ಅಪ್ರಾಕ್ಸಿಮೇಟ್ ಮೆಡಿಸಿನ್ ಕಾಸ್ಟ್ ಒಂದು ಫಾರ್ಟಿ ಟು ಫಿಫ್ಟಿ ತೌಸಂಡ್ ಆಗುತ್ತೆ. ಇದು ರನ್ನಿಂಗ್ ಕಾಸ್ಟ್ ಆಗಿರುತ್ತೆ. ನೀವು ಇಷ್ಟೆಲ್ಲ ಬಂಡವಾಳ ಹಾಕಿದ ನಂತರನೂ ಸಹ ಸರಿಯಾಗಿ ನೀವು ಯೂಟ್ಯೂಬ್ ಕೆಲವು ಯೂಟ್ಯೂಬ್ಗಳಲ್ಲಿ ತೋರಿಸಿದ ಹಾಗೆ ದಿನಕ್ಕೆ ಅರ್ಧ ಗಂಟೆ ಕೆಲಸ, ಹಾಫ್ ಆನ್ ಅವರ್ ಕೆಲಸ, ಇಲ್ಲ ಟೂ ಅವರ್ಸ್ ಕೆಲಸ ಅಂದರೆ ಖಂಡಿತವಾಗಿಯೂ ಆಗಲ್ಲ. ಏಕೆಂದರೆ ನೀವು ತ್ರೀ ಟೈಮ್ಸ್ ಫೀಡಿಂಗ್ ಕೊಡಲೇಬೇಕು. ಸೊ ಈಚ್ ಟೈಮ್ ನೀವು ಫೀಡಿಂಗ್ ಕೊಡೋಕ್ಕೆ ಹೋದಾಗೂ ಸಮೇತ one and half to two hours time spend ಮಾಡಲೇಬೇಕಾಗುತ್ತೆ. So ಇಷ್ಟು ಟೈಮೆಲ್ಲ ಕೊಟ್ಟು ನೀವು ನೀರಲ್ಲಿ ಇರ್ತಕ್ಕಂಥ ಸ್ಲಡ್ಜು, ಅಂದರೆ ಮೀನು ಏನು ಫೀಡ್ ತಿಂದು ಕಸ ಹಾಕಿರುತ್ತೋ ಆ ಸ್ಲಡ್ಜು ನಿಮ್ಮ ಪಾಂಡಿಂದ ಆಚೆ ಹೋಗೋ ಆಗಿರಬೇಕು. ಇನ್ ಕೇಸ್ ಆ ಥರ ಸಿಸ್ಟಮ್ ನೀವು ಮಾಡ್ಕೊಂಡಿಲ್ಲ ಅಂತ ಅಂದರೆ ಅದು ಸ್ಲಡ್ಜ್ ಅಂತಕ್ಕಂಥದ್ದು ಏನು ಉಳಿದಿರುತ್ತೆ ಅದರಿಂದ ಅಮೋನಿಯಾ ನೈಟ್ರೇಟ್ ಫಾರ್ಮ್ ಆಗುತ್ತೆ. ಸೊ ಆವಾಗ ಮೀನುಗಳಿಗೆ ಕಾಯಿಲೆ ಬಂದು ಸಾಯುವ ಸಂಖ್ಯೆ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಅದನ್ನು ಸ್ಲಡ್ಜ್ ಸಿಸ್ಟಮ್ ಅಂತಕ್ಕಂಥದ್ದನ್ನ ನೀವು ನೀಟಾಗಿ ಮಾಡ್ಕೊಂಡಿದ್ದು ಎಲ್ಲವೂ ಟೆಕ್ನಿಕಲಿ ಅಂದರೆ ಈ ಏನು ಹೊಸ ತಂತ್ರಜ್ಞಾನ ಬಳಸಿ ನೀವು ಪಾಂಡ್ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ರೆ ನಿಮಗೆ ಇಷ್ಟು ಕಾಸ್ಟ್ ಬರುತ್ತೆ. ಇಷ್ಟು ಕಾಸ್ಟ್ ಬಂದ ನಂತರ ಆರು ಸಾವಿರ ಮರಿಗೆ ಆರು ಟನ್ ಫೀಡಾಗಿ ಅಟ್ಲೀಸ್ಟ್ ನಿಮಗೆ ಒಂದು ನಾಲ್ಕರಿಂದ ನಾಲ್ಕೂವರೆ ಟನ್ನು ಮೀನು ಸಿಕ್ಕಿದ್ರೆ ಆವಾಗ ನಿಮಗೆ ಖಂಡಿತವಾಗಿಯೂ ಅಲ್ಪ ಪ್ರಮಾಣದ ಲಾಭ ಆಗುತ್ತೆ. ಇನ್ ಕೇಸ್ ನಿಮ್ಗೆ ಅಲ್ಲೇನಾದ್ರೂ ನಾಲ್ಕು ಟನ್ಗಿನ್ನ ಕಡಿಮೆ ಸಿಕ್ತು ಅಂತಂದರೆ ಆವಾಗ ಖಂಡಿತವಾಗಿಯೂ ಲಾಭ ಆಗೋದಿಲ್ಲ. ಇವರೇನು ತೋರಿಸಿದ್ದಾರೆ ಲಕ್ಷ ಲಕ್ಷ ಲಾಭ, ಖಂಡಿತವಾಗಿಯೂ ಇಲ್ಲ, ಲಕ್ಷ ಲಕ್ಷ ಲಾಸ್ಗೆ ನೀವು ಹೋಗಬೇಕಾಗುತ್ತೆ. ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಬರೀ ಯೂಟ್ಯೂಬಲ್ಲೇ ನೋಡಿ ನೀವು ಕೃಷಿ ಮಾಡೋದಕ್ಕಿಂತ, ಯೂಟ್ಯೂಬಲ್ಲೇ ನೋಡಿ ಯೂಟ್ಯೂಬಲ್ಲೇ ಕಲಿತು ಮೀನು ಸಾಕೋದಕ್ಕಿಂತ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ರೈತರು ಮೀನು ಕೃಷಿ ಮಾಡ್ತಿದ್ದರೆ ಒಬ್ಬರನ್ನಲ್ಲ ಐದರಿಂದ ಹತ್ತು ಜನ ಕಡೆ ವಿಚಾರ ಮಾಡಿ, ಹತ್ತು ಜನ ಜನಗಳನ್ನು ಭೇಟಿ ಮಾಡಿ, ಅವರು ಕೃಷಿ ಮಾಡಬೇಕಾದ್ರೆ ಯಾವ್ಯಾವ ರೀತಿಯ ಚಾಲೆಂಜಸ್ನೆಲ್ಲ ಫೇಸ್ ಮಾಡಿರ್ತಾರೆ, ಅಂದರೆ ಏನೇನು ಕಷ್ಟ ನೋಡಿರ್ತಾರೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನೀವು ನಿಮ್ಮ ಪಾಂಡಲ್ಲಿ ನೀವು ಕೃಷಿ ಮಾಡಬೇಕಾದ್ರೆ ಆ ಥರ ಒಂದು ಚಾಲೆಂಜಸ್ ಬರದೇ ಇರೋ ರೀತಿ ಮಾಡ್ಕೊಂಡು ಹೋದರೆ ಖಂಡಿತವಾಗಿಯೂ ಅಲ್ಪ ಪ್ರಮಾಣದ ಲಾಭವನ್ನು ನೋಡ್ಬೋದು.
ఆ పక్కన ఇట్లా ఉండువా, ఆ పక్కన ఉండువా? ఓలే కదా అట్లా ఉన్నట్టు
ಇಲ್ಲ ಅಂತ ಅಂದರೆ ನೀವು ಇಲ್ಲಿ ಟೋಟಲ್ ಇನ್ವೆಸ್ಟ್ಮೆಂಟ್ ನಿಮ್ಮದು, ನಾನೇನು ಇನಿಷಿಯಲ್ ಇನ್ವೆಸ್ಟ್ಮೆಂಟು ರನ್ನಿಂಗ್ ಕಾಸ್ಟ್ ಅಂತ ಹೇಳಿದ್ನಲ್ಲ, ಇವೆಲ್ಲ ಲೆಕ್ಕ ಹಾಕಿದ್ರೆ ನಿಮಗೆ ಹತ್ತರಿಂದ ಹದಿನೈದು ಲಕ್ಷ ದಾಟಿರುತ್ತೆ.
అయ్యో యాభై పోనబ్బా, యాభై చచ్చిపోయినా కదా.
ಸೊ ಅಷ್ಟೂ ಸಮೇತ ನಿಮಗೆ ಲಾಸ್ ಆಗುತ್ತೆ.
మనం వచ్చేసింది చాలు కదా, తూకం ఎంత ఎక్కువ
It's a big loss. So ಹಾಗಾಗಿ ನೀವು ಈ ಮೀನು ಕೃಷಿ ಮಾಡೋದಕ್ಕಿಂತ ಮುಂಚೆ ಹತ್ತಾರು ಕಡೆ ವಿಚಾರ ಮಾಡಿ ಪೂರ್ಣ ಪ್ರಮಾಣವಾಗಿ ತಿಳ್ಕೊಂಡು ನಂತರ ಕೃಷಿ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
అర్ధ కేజీ వచ్చిందా?
ನಾನು ಇವತ್ತು ಕೊಟ್ಟಿರ್ತಕ್ಕಂಥ ಕಂಟೆಂಟ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ ಎಂದು ಹೇಳುತ್ತಾ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಟೈಮ್ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗೋಣ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.
ఎంత తినేస్తున్నా కదా.